ಸ್ನೇಹಿತರೆ, ಈ ರೀತಿಯಾಗಿ ಇವತ್ತಿನ ಒಂದು ರೀತಿಯಲ್ಲಿ ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶೋಧ ಕಾರ್ಯದಲ್ಲಿ ಸಿಕ್ಕಂತಹ ಮೂಳೆಗಳನ್ನೆಲ್ಲ ನೋಡ್ತಾ ಹೋದ್ರೆ ಇದು ಒಂದು ರೀತಿಯಲ್ಲಿ ರಾಜ್ಯದ ಜನತೆಯಲ್ಲಿ ಕುತೂಹಲ ಮೂಡಿಸಿದೆ ಅನ್ಬೋದು. 2 ದಿನದಿಂದ ನೋಡಿದಾಗ ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇಡೀ ಒಂದು ಜನಸಮೂಹಕ್ಕೆ ಅಲ್ಲಿ ಧರ್ಮಸ್ಥಳ ಆಗಿರ್ಬೋದು, ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲರೂ ಸಹ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವೇಷನ್ ಮಾಡಿದ ಹಾಗೆ ಏನಾಗ್ತಾ ಇತ್ತಂದ್ರೆ, ಇಲ್ಲಿ ಏನಿರೋದು ಒಂದು ಫೇಕ್ ವಿಚಾರವಾಗಿ ಇಲ್ಲಿ ಯಾವುದೇ ರೀತಿಯ ಹಣೆ ಬರ ಸಿಕ್ಲಿಂದಾಗ ಪರ ಹಾಗೆ ವಿರೋಧ ಚರ್ಚೆಗಳು, ಅವರ ಬಗ್ಗೆ ನೆಗೆಟಿವ್ ಥಾಟ್ಸ್ ಗಳು ಬರ್ತಾ ಇತ್ತು. ಹಾಗೆ SIT ಒಂದು ಅಧಿಕಾರಿಗಳನ್ನು, ಹಾಗೆ ಒಂದು ಇಲ್ಲಿರುವಂತ ಸರ್ಕಾರಗಳು ಸುಮ್ಮನೆ ಒಂದು SIT ತಂಡವನ್ನು ರಚಿಸಿ ಮಾಡಿ ಅಲ್ಲಿರುವಂತ ಯಾವುದೇ ರೀತಿಯಲ್ಲಿ ಈ ರೀತಿಯ ಒಂದು ಬೇರೆ ಯಾವುದೇ ರೀತಿಯಲ್ಲಿ ಇಲ್ಲಿ ಯಾವುದೇ ರೀತಿಯ ಕಳೆಬರವು ಸಿಗ್ತಾ ಇಲ್ಲ, ಸುಮ್ನೆ ಒಂದು ಸರ್ಕಾರವನ್ನು ದಿಕ್ಕು ತಪ್ಪಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇತ್ತು. ಆದ್ರೆ ಇವತ್ತು ಸಿಕ್ಕಂತಹ ಒಂದು 2 ಮೂಳೆಗಳಿಂದಾಗಿ, ಒಂದು 6ನೇ ಪಾಯಿಂಟ್ ಅನ್ನು ಆಗಿದ್ದ ಸಂದರ್ಭದಲ್ಲಿ ಸಿಕ್ಕಂತಹ ಒಂದು 2 ಮೂಳೆಗಳಿಂದಾಗಿ ಒಂದು ರೀತಿಯ ಶೋಧ ಕಾರ್ಯ ಒಂದು ಯಶಸ್ವಿಯಾಗಿ, ಹಾಗೆ ಅಲ್ಲಿ ನೋಡ್ತಕ್ಕಂತ ಇರ್ಬೋದು, ನೀವೆಲ್ಲ ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಸುತ್ತಲೂ ಸಹ ಒಂದು ಕವರ್ ಮಾಡ್ತಾ ಇದ್ದಾರೆ. 6ನೇ ಪಾಯಿಂಟ್ ಅಲ್ಲಿ ಒಂದು ನೀಲಿ ಒಂದು ಪರದೆಗಳನ್ನ ಹಾಕ್ಬಿಟ್ಟು ಸುತ್ತಲೂ ಸಹ ಒಂದು ಕವರ್ ಮಾಡ್ತಾ ಇದ್ದಾರೆ. ಇಡೀ ಒಂದು 100ರಿಂದ 150 ಟೀಮ್ ನ ಒಂದು ಅಧಿಕಾರಿಗಳ ತಂಡ ಇಡೀ ಟೀಮೇ ಅಲ್ಲಿ ಬಂದ್ ನಿಂತಿದೆ. ಯಾಕಂದ್ರೆ ಈಗ ಹೇಳ್ತಕ್ಕಂಥದ್ದು ಏನಂದ್ರೆ, ನಾವ್ ಹೇಳ್ತಾ ಹಾಗೆ ಅವಾಗ್ಲೇ ಹೇಳಿದ ಹಾಗೆ ಇದು ಬಂದ್ಬಿಟ್ಟು ನದಿಯ ದಂಡದಿಂದ ಮುಂದೆ ಇದೆ. ಇದು ಯಾವ್ದಂದ್ರೆ ಈಗ ಒಂದು ಸರ್ಚಿಂಗ್ ಮಾಡ್ತಕ್ಕಂತಹ ಪ್ಲೇಸ್ ಗಳೆಲ್ಲ ಬಂದ್ಬಿಟ್ಟು ಒಂದು ಹೆದ್ದಾರಿಯ ಪಕ್ಕದಲ್ಲಿರೋದ್ರಿಂದಾಗಿ ಇಲ್ಲಿ ಆಲ್ಮೋಸ್ಟ್ ಆಲ್ ಆಗಿ ಇನ್ನು ಏನಿದ್ರು ಸಿಗುವ ಸಾಧ್ಯತೆಗಳು ಹೆಚ್ಚಿದೆ. ಇನ್ನುಳಿದಂತಹ ಪಾಯಿಂಟ್ ಗಳಲ್ಲಿ ಅವ್ರು ಹೂತಾಕಿರುವಂತಹ ಜಾಗದಲ್ಲಿ ಮೂಳೆಗಳು ಸಿಗುವ ಚಾನ್ಸಸ್ ಹೆಚ್ಚಾಗಿರೋದ್ರಿಂದಾಗಿ ಮುಂದಿನ ದಿನದಲ್ಲಿ ಇನ್ನೆಷ್ಟು ಚುರುಕುಗೊಳ್ಳುತ್ತೆ ಅಂತಾನೆ ಹೇಳ್ಬೋದು. ತಲೆಬುರುಡೆ ಒಂದು ರಹಸ್ಯಕ್ಕೆ ಹೋಗ್ತಾ ಹೋಗ್ತಾ ಹೋಗ್ತಾರೆ. ಈ ದಿನ ಬಂದ್ಬಿಟ್ಟು ನೇತ್ರಾವತಿ ದಡದಲ್ಲಿ, ಅದರಲ್ಲೂ ಸಹ 6ನೇ ಪಾಯಿಂಟ್ ಅಲ್ಲಿ ತಲೆಬುರುಡೆಗಳು ಸಿಕ್ಕಿವೆ. ಅಂದ್ರೆ ಆ ಪ್ಲೇಸ್ ಅಲ್ಲಿ ಒಂದು ಮೂಳೆಗಳ ಕುರುಹುಗಳು, ಒಂದ್ 2 ಮೂಳೆಗಳು ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಆ ಕುರಿತಾಗಿ ನಮ್ಮ ಒಂದು ಮಾಧ್ಯಮ ಮಿತ್ರರೊಂದಿಗೆ ಚರ್ಚೆ ಮಾಡೋಣ. ಸರ್ ನಮಸ್ತೆ.
ಹಾ, ನಮಸ್ಕಾರ.
ಸರ್, ಈಗ ನಮಗಿರುವಂತಹ ಮಾಹಿತಿ ಪ್ರಕಾರವಾಗಿ ಒಂದು 6ನೇ ಒಂದು ಪಾಯಿಂಟ್ ಅಲ್ಲಿ ಒಂದು ಮೂಳೆಗಳು ಸಿಕ್ಕಿವೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತದೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಈಗ 6ನೇ ಪಾಯಿಂಟ್ ಅಲ್ಲಿ 2-3 ಮೂಳೆ ಅಂತ ಅಲ್ಲ, ಒಂದಷ್ಟು ಮೂಳೆಗಳು ಸಿಕ್ಕಿದಾವೆ. ಎಷ್ಟು ಅಂತ ನಿಖರವಾಗಿ ಹೇಳಕ್ ಸಾಧ್ಯ ಇಲ್ಲ.
ಓಕೆ.
ಅಲ್ಲಿ ಸಿಕ್ಕಿರ್ತಕ್ಕಂಥ ಮೂಳೆಯ ಸ್ಥಿತಿಗತಿಗಳು ಸ್ಪಷ್ಟವಾಗಿ ಮಾನವನ ಅಸ್ಥಿ ಪಂಜರದ ರೀತಿಯಲ್ಲೇ ಸಿಕ್ಕಿಲ್ಲ. ಅವು ಒಂದಷ್ಟು ಚಲ್ಲಾಪಿಲ್ಲಿಯಾಗಿರ್ತಕ್ಕಂಥ ಸ್ಥಿತಿ ಒಳಗೆ ಸಿಕ್ಕಿದವು ಅಂತ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ. ಹಾಗೆಯೇ ನಿನ್ನೆ ಏನೋ ಒಂದಷ್ಟು ಫೇಲ್ಯೂರ್ ಪಾಯಿಂಟ್ಗಳಿದ್ವಲ್ಲ, 1, 2, 3, 4 ಅನ್ನತಕ್ಕಂಥ ಪಾಯಿಂಟ್ಗಳು.
ಅಂದ್ರೆ ನಮಗಿರೋ ಮಾಹಿತಿ ಪ್ರಕಾರ ಏನಂದ್ರೆ, ನಿನ್ನೆ ಒಂದು ಅಪ್ಡೇಟಿಂಗ್ ಪ್ರಕಾರವಾಗಿ ಒಂದು 12 ಗಂಟೆ ನಂತರವಾಗಿ ಒಂದು ಉತ್ಖನನ ಕಾರ್ಯವನ್ನು ಸ್ಟಾರ್ಟ್ ಮಾಡ್ತಾರೆ.
ಹಾ, ಹೌದೌದು.
ಆದ್ರೂ ಸಹ ಒಂದು 4 ಜಾಗಗಳನ್ನ ಆದಷ್ಟು ಬೇಗವಾಗಿ, ಯಾಕಂದ್ರೆ ಒಂದೊಂದು ಪ್ಲೇಸ್ ಗಳನ್ನ ನೋಡ್ತಾ ಹೋದ್ರೆ ಅಲ್ಲಿ ಏನು ಸಿಗ್ತಾ ಇಲ್ಲ ಅನ್ನೋ ಒಂದು ನಿರೀಕ್ಷೆ ಮೇಲ್ಗಡೆ ತತ್ಕ್ಷಣವಾಗಿ ಆ ಒಂದು ಪ್ಲೇಸ್ ಅನ್ನು ಉತ್ಖನನ ಮಾಡಿ ಕೈ ಬಿಡ್ತಾ ಇರ್ತಾರೆ.
ಹೌದು.
ಆದ್ರೆ ಹಿಂದಿನ ಒಂದು ತಯಾರು ಮಾಡಿದಂತ ಒಂದು ಆರನೇ ಒಂದು ಸ್ಪಾಟ್ ಅಲ್ಲಿ ಏನಿದೆ, ಕಂಪ್ಲೀಟ್ ಆಗಿ ಇಡೀ ಟೀಮೇ ಅಲ್ಲಿದೆ. ಯಾಕಂದ್ರೆ ಅಲ್ಲಿ ಉತ್ಖನನ ಕಾರ್ಯದಲ್ಲಿ ಒಂದು ಮೂಳೆಗಳು ಸಿಕ್ಕಿರುವಂತದ್ದು. ಹಾಗೆ ಆ ಒಂದು ಟೀಮ್ ಇಂದ ಇಡೀ ಒಂದು 62 ಸಿಬ್ಬಂದಿಗಳಿರ್ಬೋದು, ಹಾಗೆ ಅಲ್ಲಿಗೆ ಮುಖ್ಯವಾದಂತ SIT team ನ ಒಂದು ಅಧಿಕಾರಿಗಳು ಸಹ ಭೇಟಿ ಕೊಡ್ತಾ ಇದ್ದಾರೆ. ಹಾಗೆ ಸ್ಥಳೀಯವಾಗಿ ಬೇರೆ ಒಂದು ಇಲಾಖೆಗಳು ಆ ಒಂದು ಮೂಳೆಗಳು ಸಿಕ್ಕಾಗ ಏನು ಮುಂದಿನ ಪ್ರೊಸೀಜರ್ ಏನು ಆ ಸಂಬಂಧಪಟ್ಟಂಗೆ ಅಲ್ಲಿ ಇಲಾಖೆ ಇಡೀ ಟೀಮೇ ಒಂದು ಕಾರ್ಯಾಚರಣೆ ತೊಡಗಿದೆ. ಅದರ ಒಂದು ಸುತ್ತಮುತ್ತಲಿನ ಜಾಗವನ್ನು ಸಹ ಅಗಿತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ ಸರ್.
ಹೌದು, ಇನ್ನು ಅದರ ಸುತ್ತಮುತ್ತಲ ಭಾಗದಲ್ಲಿ ಅಗಿತಾರ ಅಂತಕ್ಕಂಥ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇದಾವೆ. ಜೊತೆಗೆ ಆ ಅನಾಮಿಕ ವ್ಯಕ್ತಿ ಇನ್ನೂ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಆ ಒಂದು ಸ್ಪಾಟ್ ಅಲ್ಲಿ ಇನ್ನೂ 2 ಶವಗಳಿದ್ವು ಅನ್ನೋ ಮಾಹಿತಿನ ಆತ ಹೇಳ್ತಾ ಇದ್ದಾನೆ.
ಓಕೆ.
ಅದ್ರ ಒಟ್ಟಿಗೆ ಇನ್ನೊಂದು ವಿಷಯ ನಾವು ಗಮನಿಸಬೇಕಾಗಿದ್ದು ಏನಂತಂದ್ರೆ, ನಿಮ್ ಮೊನ್ನೆ ಫೇಲ್ಯೂರ್ ಆಗಿರ್ತಕ್ಕಂಥ ಪಾಯಿಂಟ್ಗಳಿದ್ವು ಅಂತ ನಾವು ಅನ್ಕೊಂಡಿದ್ವಿ.
ಓಕೆ.
ಆದ್ರೆ ಅಲ್ಲಿ ಒಂದಷ್ಟು ಈ ಕ್ಯಾಲ್ಸಿಯಂ ಯುಕ್ತವಾದಂತ ಮಣ್ಣು ಸಿಕ್ಕಿದೆ ಮತ್ತು ಆ ಮಣ್ಣಿನಲ್ಲಿ ಮೂಳೆ ಕರಗಿರಬಹುದು ಅಂತ ಒಂದು ಅನುಮಾನ ಸಹ ಕಾಡ್ತಾ ಇದೆ. ಆ ಮಣ್ಣನ್ನ ಪರೀಕ್ಷೆಗೂ ಸಹ FSL ಕಳಿಸಲಾಗಿದೆ ಅಂತ ಒಂದಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ. ಜೊತೆಗೆ ಈಗಿರ್ತಕ್ಕಂಥ 4-5 ಪಾಯಿಂಟ್ಗಳು ಸಹ ಫೇಲ್ಯೂರ್ ಅಂತ ಹೇಳಕ್ ಸಾಧ್ಯ ಇಲ್ಲ. ಅದು ಈಗ FSL ವರದಿ ನಂತರ ಅದು ಇನ್ನಷ್ಟು ಮಾಹಿತಿ ಬರ್ತಾ ಹೋಗುತ್ತೆ. ಅದರಲ್ಲಿ ವಿಶೇಷವಾಗಿ ಈಗ 6ನೇ ಪಾಯಿಂಟ್ ಮತ್ತೊಂದು ದೊಡ್ಡ ಟ್ವಿಸ್ಟ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಮೂಳೆಯ ಆಕಾರದಲ್ಲಿ ಅಂದ್ರೆ ಮೂಳೆಯ ಸ್ಥಿತಿಯಲ್ಲೇ ಇರ್ತಕ್ಕಂಥ ಒಂದಷ್ಟು ಕಳೆ ಬರಹಗಳು ಸಿಕ್ಕಿದಾವೆ.
ಸರ್, ಅದೇ ಏನಂದ್ರೆ ಈಗ ಒಂದು ಆರನೇ ಪಾಯಿಂಟ್ ಅಲ್ಲಿ ಒಂದು ಮೂಳೆಗಳು ಸಿಕ್ಕಿದ್ರಿಂದ ಒಂದು ರೀತಿಯಲ್ಲಿ SIT ಟೀಮ್ಗೆ ಆಗಿರ್ಬೋದು, ಹಾಗೆ ಈ ಒಂದು ಅನಾಮಿಕ ವ್ಯಕ್ತಿಯ ಒಂದು ದೂರಿಗೆ ಸಂಬಂಧಪಟ್ಟಂತೆ ಒಂದು ಹೊಸ ರೀತಿಯ ಒಂದು ಬದಲಾವಣೆಗಳು ಶುರುವಾಗಿದೆ ಅಂತಾನೆ ಹೇಳ್ಬೋದು. ಬಟ್ ಈಗ ಇನ್ನುಳಿದಂತಹ ಪಾಯಿಂಟ್ಗಳು, ಈಗ ಅವನು ಮೊದಲೇ ಅನಾಮಿಕ ವ್ಯಕ್ತಿ ಅವರ ಒಂದು ವಕೀಲರ ಜೊತೆ ಹೇಳಿದ ಹಾಗೆ ಏನಿದೆ, ಇನ್ನು ಆರರಿಂದ ಹಿಡಿದು ಇನ್ನು ಉಳಿದ ಪಾಯಿಂಟ್ಗಳೇನಿದೆ ಅವುಗಳು ಹೆದ್ದಾರಿಯ ಸಮೀಪದಲ್ಲೇ ಬರೋದ್ರಿಂದಾಗಿ ಯಾವುದೇ ರೀತಿಯ ಮಣ್ಣಿನ ಸವೆತವಾಗ್ಲಿ ಯಾವುದೂ ಸಹ ಆಗಿರ್ಲಿಕ್ಕಿಲ್ಲ. ಇನ್ನು ಮುಂದಿನ ಜಾಗದಲ್ಲಿ ಉತ್ತಮ ಈ ರೀತಿಯ ನಾನು ಹೇಳಿದ ಜಾಗದಲ್ಲಿ ಖಂಡಿತವಾಗಿ ಸಹ ಒಂದು ಈ ರೀತಿಯ ಒಂದು ಮೂಳೆಗಳು ಸಿಗ್ತವೆ ಅನ್ನೋ ಒಂದು ಹೇಳ್ತಾ ಇದ್ದಾರೆ ಸರ್.
ಹೌದೌದು, ಆತನಿಗೆ ಇನ್ನೂ ನಿರೀಕ್ಷೆ ಇರತಕ್ಕಂಥ ಪಾಯಿಂಟ್ಗಳು ಯಾವಂತಂದ್ರೆ 9ರಿಂದ 13 ಪಾಯಿಂಟ್ಗಳು. ಈ 9, 10, 11, 12, 13 ಈ ಪಾಯಿಂಟ್ಗಳ ಮೇಲೆ ಸಾಕಷ್ಟು ನಿರೀಕ್ಷೆ ಇತ್ತು. ಆದ್ರೆ ಈ ನದಿ ದಡದಲ್ಲಿ ಇರ್ತಕ್ಕಂಥ ಪಾಯಿಂಟ್ಗಳ ಮೇಲೆ ಒಂದು ಮೊದಲನೇ ಹಂತದಲ್ಲಿ ಏನು 1ರಿಂದ 5 ಪಾಯಿಂಟ್ಗಳು ಫೇಲ್ಯೂರ್ ಆಗಿತ್ತು. ಆತ ಅಲ್ಲಿಗೆ ಅವನ್ ಕೈ ಬಿಡಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ದ, SIT ಅಧಿಕಾರಿಗಳು ಹೇಳಿದ್ದ. ಆದ್ರೆ ಸರ್ಕಾರದ ನಿಯಮಗಳ ಅನುಸಾರವಾಗಿ ಅಷ್ಟು ಪಾಯಿಂಟ್ಗಳನ್ನ ಕ್ರಮಬದ್ಧವಾಗಿ ಮಾಡ್ಕೊಂಡು ಬರ್ಬೇಕು. 1ರಿಂದ ಹಿಡಿದು 13ರ ತನಕ ಅಷ್ಟನ್ನು ಕ್ರಮವಾಗಿ ಮಾಡ್ತಾ ಬರ್ಬೇಕು ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಬಂದ್ರು. ಆದ್ರೆ ಈಗ ಆಶ್ಚರ್ಯ ಅನ್ನೋ ರೀತಿಯಲ್ಲಿ 6ನೇ ಪಾಯಿಂಟ್ ನಲ್ಲಿ ಮೂಳೆಗಳು ಸಿಕ್ಕಿರ್ತಕ್ಕಂಥದ್ದು ಈ SITಗೆ ಒಂದು ಪ್ರಬಲವಾದ ಸಾಕ್ಷಿ ಅಂತಾನೆ ಹೇಳ್ಬೋದು.
ಈಗಿರುವ ಅಪ್ಡೇಟ್ ಪ್ರಕಾರವಾಗಿ ಇದೊಂದು ಮೂಳೆ ಪುರುಷನ ಮೂಳೆ ಅಂತೇಳಿ ಒಂದು ಬೇರೆ ನ್ಯೂಸ್ ಗಳಲ್ಲೆಲ್ಲ ಒಂದು ವೈರಲ್ ಆಗ್ತಿದೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ಈಗ ಪುರುಷನ ಮೂಳೆ ಮತ್ತು ಮಹಿಳೆ ಮೂಳೆ ಅಂತಂದು ಈಗ ಹೇಳಕ್ ಸಾಧ್ಯ ಇರಲ್ಲ. ಯಾಕಂದ್ರೆ ಅದು FSL ನ ವರದಿ ನಂತರ ತಿಳ್ಕೊಬೇಕಾಗುತ್ತೆ ಹೊರತು ಈಗ ಸದ್ಯಕ್ಕೆ ಹೇಳಕ್ ಕಷ್ಟ. ಯಾಕಂದ್ರೆ ಆ ಸಿಕ್ಕಿರ್ತಕ್ಕಂಥ ಮೂಳೆ ಒಂದು ಅಸ್ಥಿಗಳೇನಿದಾವೆ ಅವು ಚಲಾಪಿಲಿಯಾದ ಸ್ಥಿತಿಯಲ್ಲಿ ಸಿಕ್ಕಿವೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ. ಹಾಗಾಗಿ ಅಲ್ಲಿ ಸ್ಪಾಟ್ ನಲ್ಲಿ ಇದು ಸ್ತ್ರೀ ಅಥವಾ ಪುರುಷನದು ಕಳೆಬರ ಅಂತ ಹೇಳ್ತಕ್ಕಂಥದ್ದು ತುಂಬಾ ಕಷ್ಟ.
ಸ್ನೇಹಿತರೆ, ಈ ರೀತಿಯಾಗಿ ಇವತ್ತಿನ ಒಂದು ರೀತಿಯಲ್ಲಿ ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶೋಧ ಕಾರ್ಯದಲ್ಲಿ ಸಿಕ್ಕಂತಹ ಮೂಳೆಗಳನ್ನೆಲ್ಲ ನೋಡ್ತಾ ಹೋದ್ರೆ ಇದು ಒಂದು ರೀತಿಯಲ್ಲಿ ರಾಜ್ಯದ ಜನತೆಯಲ್ಲಿ ಕುತೂಹಲ ಮೂಡಿಸಿದೆ ಅನ್ಬೋದು. 2 ದಿನದಿಂದ ನೋಡಿದಾಗ ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇಡೀ ಒಂದು ಜನಸಮೂಹಕ್ಕೆ ಅಲ್ಲಿ ಧರ್ಮಸ್ಥಳ ಆಗಿರ್ಬೋದು, ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲರೂ ಸಹ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವೇಷನ್ ಮಾಡಿದ ಹಾಗೆ ಏನಾಗ್ತಾ ಇತ್ತಂದ್ರೆ, ಇಲ್ಲಿ ಏನಿರೋದು ಒಂದು ಫೇಕ್ ವಿಚಾರವಾಗಿ ಇಲ್ಲಿ ಯಾವುದೇ ರೀತಿಯ ಹಣೆ ಬರ ಸಿಕ್ಲಿಂದಾಗ ಪರ ಹಾಗೆ ವಿರೋಧ ಚರ್ಚೆಗಳು, ಅವರ ಬಗ್ಗೆ ನೆಗೆಟಿವ್ ಥಾಟ್ಸ್ ಗಳು ಬರ್ತಾ ಇತ್ತು. ಹಾಗೆ SIT ಒಂದು ಅಧಿಕಾರಿಗಳನ್ನು, ಹಾಗೆ ಒಂದು ಇಲ್ಲಿರುವಂತ ಸರ್ಕಾರಗಳು ಸುಮ್ಮನೆ ಒಂದು SIT ತಂಡವನ್ನು ರಚಿಸಿ ಮಾಡಿ ಅಲ್ಲಿರುವಂತ ಯಾವುದೇ ರೀತಿಯಲ್ಲಿ ಈ ರೀತಿಯ ಒಂದು ಬೇರೆ ಯಾವುದೇ ರೀತಿಯಲ್ಲಿ ಇಲ್ಲಿ ಯಾವುದೇ ರೀತಿಯ ಕಳೆಬರವು ಸಿಗ್ತಾ ಇಲ್ಲ, ಸುಮ್ನೆ ಒಂದು ಸರ್ಕಾರವನ್ನು ದಿಕ್ಕು ತಪ್ಪಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇತ್ತು. ಆದ್ರೆ ಇವತ್ತು ಸಿಕ್ಕಂತಹ ಒಂದು 2 ಮೂಳೆಗಳಿಂದಾಗಿ, ಒಂದು 6ನೇ ಪಾಯಿಂಟ್ ಅನ್ನು ಅಗಿತ ಸಂದರ್ಭದಲ್ಲಿ ಸಿಕ್ಕಂತಹ ಒಂದು 2 ಮೂಳೆಗಳಿಂದಾಗಿ ಒಂದು ರೀತಿಯ ಶೋಧ ಕಾರ್ಯ ಒಂದು ಯಶಸ್ವಿಯಾಗಿ, ಹಾಗೆ ಅಲ್ಲಿ ನೋಡ್ತಕ್ಕಂತ ಇರ್ಬೋದು, ನೀವೆಲ್ಲ ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಸುತ್ತಲೂ ಸಹ ಒಂದು ಕವರ್ ಮಾಡ್ತಾ ಇದ್ದಾರೆ. 6ನೇ ಪಾಯಿಂಟ್ ಅಲ್ಲಿ ಒಂದು ನೀಲಿ ಒಂದು ಪರದೆಗಳನ್ನ ಹಾಕ್ಬಿಟ್ಟು ಸುತ್ತಲೂ ಸಹ ಒಂದು ಕವರ್ ಮಾಡ್ತಾ ಇದ್ದಾರೆ. ಇಡೀ ಒಂದು 100ರಿಂದ 150 ಟೀಮ್ ನ ಒಂದು ಅಧಿಕಾರಿಗಳ ತಂಡ ಇಡೀ ಟೀಮೇ ಅಲ್ಲಿ ಬಂದ್ ನಿಂತಿದೆ. ಯಾಕಂದ್ರೆ ಈಗ ಹೇಳ್ತಕ್ಕಂಥದ್ದು ಏನಂದ್ರೆ, ನಾವ್ ಹೇಳ್ತಾ ಹೇಗೆ ಅವಾಗ್ಲೇ ಹೇಳಿದ ಹಾಗೆ ಇದು ಬಂದ್ಬಿಟ್ಟು ನದಿಯ ದಂಡದಿಂದ ಮುಂದೆ ಇದೆ. ಇದು ಯಾವ್ದಂದ್ರೆ ಈಗ ಒಂದು ಸರ್ಚಿಂಗ್ ಮಾಡ್ತಕ್ಕಂತಹ ಪ್ಲೇಸ್ ಗಳೆಲ್ಲ ಬಂದ್ಬಿಟ್ಟು ಒಂದು ಹೆದ್ದಾರಿಯ ಪಕ್ಕದಲ್ಲಿರೋದ್ರಿಂದಾಗಿ ಇಲ್ಲಿ ಆಲ್ಮೋಸ್ಟ್ ಆಲ್ ಆಗಿ ಇನ್ನು ಏನಿದ್ರು ಸಿಗುವ ಸಾಧ್ಯತೆಗಳು ಹೆಚ್ಚಿದೆ. ಇನ್ನುಳಿದಂತಹ ಪಾಯಿಂಟ್ ಗಳಲ್ಲಿ ಅವ್ರು ಹೂತಾಕಿರುವಂತಹ ಜಾಗದಲ್ಲಿ ಮೂಳೆಗಳು ಸಿಗುವ ಚಾನ್ಸಸ್ ಹೆಚ್ಚಾಗಿರೋದ್ರಿಂದಾಗಿ ಮುಂದಿನ ದಿನದಲ್ಲಿ ಇನ್ನಷ್ಟು ಚುರುಕುಗೊಳ್ಳುತ್ತೆ ಅಂತಾನೆ ಹೇಳ್ಬೋದು.